ನವವಿವಾಹಿತ ಮಹಿಳೆ ಆತ್ಮಹತ್ಯೆ ಪ್ರಕರಣ, ತೂರಂಡಹಳ್ಳಿಯಲ್ಲಿ ಪತಿಯ ಮನೆ ಮುಂದೆ ಶವವನ್ನಿಟ್ಟು ಪೋಷಕರ ಪ್ರತಿಭಟನೆ. ನವವಿವಾಹಿತ ಮಹಿಳೆ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪತಿಯ ಮನೆ ಮುಂದೆ ಶವವನ್ನಿಟ್ಟು ಪೋಷಕರು ಪ್ರತಿಭಟನೆ ನಡೆಸಿದ ಘಟನೆ ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯದಲ್ಲಿ ಕೋಲಾರ ತಾಲೂಕಿನ ತೂರಂಡಹಳ್ಳಿ ಗ್ರಾಮದಲ್ಲಿರುವ ಪತಿ ಉಲ್ಲಾಸ್ ಗೌಡ ಮನೆ ಮುಂದೆ ನಡೆದಿದೆ. ಇಪ್ಪತ್ನಾಲ್ಕು ವರ್ಷದ ಮಾನಸ ಆತ್ಮಹತ್ಯೆಗೆ ಶರಣಾದ ನವವಿವಾಹಿತೆಯಾಗಿದ್ದು, ಒಂದು ವರ್ಷದ ಹಿಂದೆ ತೂರಂಡಹಳ್ಳಿ ಗ್ರಾಮದ ಉಲ್ಲಾಸ್ ಗೌಡ ಎಂಬುವರೊಂದಿಗೆ ಮದುವೆ ಮಾಡಿಕೊಡಲಾಗಿತ್ತು. ಉಲ್ಲಾಸ್ ಗೌಡ ಹಾಗೂ ಕುಟುಂಬಸ್ಥರಿಂದ ವರದಕ್ಷಿಣೆ ಕಿರುಕುಳ ಹಿನ್ನೆಲೆ ತವರು ಮನೆಗೆ ಬಂದಿದ್ದ ಮಾನಸ ಶನಿವಾರ ಬೆಳಗ್ಗೆ ಡೆತ್ ನೋಟ್ ಬರೆದು ಆತ್ಮಹತ್ಯೆಗೆ ಶರಣಾಗಿದ್ದರು. ಪತಿ ಉಲ್ಲಾಸ್ ಗೌಡ ಮತ್ತು ಕುಟುಂಬಸ್ಥರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಪತಿ ಉಲ್ಲಾಸ್ ಗೌಡ ಮನೆ ಮುಂದೆ ಪ್ರತಿಭಟನೆ ನಡೆಸಿದರು.
ಬಿಡ್ರಿ ಯಾರು ಸರ್, ನಿಮ್ಮ ಮಾತಿಗೆ ತುಂಬಾ ಬೆಲೆ ಕೊಟ್ಟಿದ್ದೀನಿ ಸರ್.
ನಮ್ಮ ಮಾತಿಗೆ ಬೆಲೆ ಇಲ್ವಾ? ನಮ್ಮ ಮಾತಿಗೆ ಬೆಲೆ ಇಲ್ವಾ?
ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ಇವತ್ತು ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದು ದಫನ್ ಮಾಡಿಸ್ತಾ ಇದೀನಿ.
ಅಲ್ಲ, ನಮ್ಮ ಮಾತಿಗೆ ಪದ್ಧತಿ ಅದಲ್ಲ.
ಇಲ್ಲಾಂದ್ರೆ ನಾನು ನಿಜವಾಗ್ಲೂ ಹೇಳ್ತೇನೆ, ಅವ್ರು ಜೈಲ್ಗೆ ಹೋಗಕ್ ತನಕ ನಾನು ಬಿಡ್ತಾ ಇಲ್ಲ. ಯಾಕೆಂದ್ರೆ ನಿಮ್ಮ ಇಚ್ಛಾಶಕ್ತಿ ನೋಡಿ, ನಿಮ್ಮನ್ನ ಕರ್ತವ್ಯ, ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟಿದ್ದೀನಿ.
ಅಮ್ಮಮ್ಮ, ಇಲ್ಲ, ಬೆಲೆ ಕೊಡ್ಲೇಬೇಕು.
ಇಲ್ಲ, ನಾವು ಕೊಡಲ್ಲ ಸರ್.
ಇಲ್ಲ, ಬೇಡ. ನಾವೇನ್ ಯಾ
ಈ ವಿಷಯದಲ್ಲಿ ಬೆಲೆ ಕೊಡಲ್ಲ ಸರ್ ನಾನು. ನೀವು ಬೈ ಬೈಕೋಬೇಡ್ರಿ
ಸುಮ್ನೆ ಇರಿ.
ಮೇಡಮ್. ಅಯ್ಯೋ, ಯಾವ ಆತ್ಮ ಮೇಡಮ್? ಯಾವ ಆತ್ಮ ಮೇಡಮ್? ಆತ್ಮ ಪರಮಾತ್ಮ ಇದ್ರೆ ಇಲ್ಲೇ ಇರ್ಲಿ ಬಿಡಿ ಮೇಡಮ್.
ಗೀತಮ್ಮ,
ಅವನೇ
ಸ್ಮಶಾನ ಅನ್ನೋದಿದೆಪ್ಪ, ಉಳಿಸ್ ಉಳೋ ಜಾಗ ಇದೆ, ನಾಳೆ ಪೂಜೆ ಮಾಡ್ಬೇಕು.
ಸರ್, ಏನ್ ಪೂಜೆ ಬಿಡಿ ಸರ್. ಯಾವ್ದು ಪೂಜೆ ಬಿಡಿ ಸರ್. ಪೂಜೆ ಯಾವ್ದು ಬಿಡಿ ಸರ್.
ಎಷ್ಟ್ರೆ?
ಒಂದು ಸಣ್ಣ ಮಗು ಹೇಳ್ಬಿಡ್ಲಿ, ಇಡೀ ತುರಂಡಳ್ಳಿ ಗೊತ್ತಿದೆ ನಾವೇನು ಅಂತ ಗೊತ್ತಿದೆ, ನಮ್ ಕುಟುಂಬ ಏನು ಅಂತ ಗೊತ್ತಿದೆ. ಅವ್ರು ಚೀಟ್ ಮಾಡಿದ್ದಾರೆ.
ಇರಪ್ಪ, ಇರಪ್ಪ ಅಮ್ಮ.
ಈ ಲೋಪರ್ ಮುಂದೆ ಮುಂಡೆ ನನ್ಗೆ ಹೇಳ್ದಿರ್ಕ ಚೀಟ್ ಮಾಡವಳೆ, ಮುಂಡೆ ಇಟ್ಕೊಂಡವಳು.